Welcome back to my channel ಸ್ನೇಹಿತರೆ. 29ನೇ ತಾರೀಕೆ ನಮಗೆ ಪಂಚಮಿ ತಿಥಿ ಪ್ರಾರಂಭ ಆಗ್ತಾ ಇದೆ. ಸಮಯ ಕೂಡ ತಿಳಿಸ್ತೀನಿ. ವಾರಾಹಿ ದೇವಿಗೆ ತುಂಬ ಶಕ್ತಿದಾಯಕವಾದ ದಿನಗಳಲ್ಲಿ ಪಂಚಮಿ ಕೂಡ ಅತಿ ಶಕ್ತಿಯುತವಾದ ದಿನ. ತುಂಬ ಜನ ಪಂಚಮಿ ತಿಥಿಯ ಬಗ್ಗೆ ತಿಳಿಸ್ಕೊಡಿ, ಆ ದಿನ ಹೆಂಗೆ ಮಾಡ್ಕೊಳ್ಬೇಕು ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ತುಂಬ ಜನ ಹೇಳಿದ್ದಾರೆ. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಸ್ನೇಹಿತರೆ. ರಾತ್ರಿಗಳಲ್ಲಿ ನಾವು ಪೂಜೆಯನ್ನು ಮಾಡ್ಕೊಳ್ಳೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಎಷ್ಟೋ ವರ್ಷಗಳಿಂದ ನಮ್ಮ ಜಮೀನುಗಳು ವಿವಾದದಲ್ಲಿದ್ದರೆ, ಕೋರ್ಟು ಕಚೇರಿಗಳಲ್ಲಿದ್ದರೆ, ಮನೆ ಕಟ್ಟುವ ಆಸೆ ಇದ್ದರೆ, ತುಂಬ ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ, ಆರ್ಥಿಕ ಸಮಸ್ಯೆಯಲ್ಲಿ ತುಂಬ ಬಳಲೋಗಿದ್ದೀವಿ, ಹಣಕಾಸಿನ ಸಮಸ್ಯೆ ನಮಗೆ ಯಾವ ರೀತಿಯಲ್ಲಿ ಬಗೆಹರಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಆರೋಗ್ಯ ಸಮಸ್ಯೆ, ಈ ಥರ ಕಠಿಣ ಸಮಸ್ಯೆಗಳಿಂದ ಪಾರಾಗೋದಕ್ಕೆ ಈ ಪರಿಹಾರಗಳನ್ನ ಮಾಡ್ಕೊಳ್ಬಹುದು. ಅದಕ್ಕೂ ಮುಂಚೆ ಮಮತಾ ಮ್ಯಾಮ್ ಅಂತಂದ್ಬಿಟ್ಟು ತುಂಬ ಅವ್ರಿಗೆ ವಾರಾಹಿ ದೇವಿ ಬಗ್ಗೆ ತುಂಬ ಭಕ್ತಿ ಇದೆ ಸ್ನೇಹಿತರೆ. ಅವರು ಕೂಡ ಇಲ್ಲಿ ಒಂದು ಕಮೆಂಟ್ ಮಾಡಿದ್ದಾರೆ, ತುಂಬ ಈಸಿ ಮೆಥಡಲ್ಲಿ ನೀವು ತಿಳಿಸ್ಕೊಡ್ತಾ ಇದ್ದೀರಾ, ನಮಗೆ ಎಲ್ಲ ಒಳ್ಳೆಯದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮಗೂ ನಿಮ್ಮ ಕುಟುಂಬದ ಮೇಲೆ ಇರಲಿ ಮ್ಯಾಮ್ ಅಂತ ನಾನು ಕೂಡ ಆಶಿಸ್ತೀನಿ. ಸ್ನೇಹಿತರೆ, ತುಂಬ ಜನಕ್ಕೆ ಪಂಚಮಿ ತಿಥಿ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇರೋದಕ್ಕೆ ಫೋಟೋ ವಿಗ್ರಹ ಇಲ್ಲ, ಇಟ್ಕೊಂಡ್ರೆ ಏನಾಗುತ್ತೆ ಅನ್ನೋ ಥರ ಎಲ್ಲ ಭಯ ಪಡ್ತಾ ಇದ್ದೀರಾ. ಏನೂ ಆಗಲ್ಲ ಸ್ನೇಹಿತರೆ. ವಾರಾಹಿ ದೇವಿ ಬಂದು ಉಗ್ರ ದೇವತೆ ಥರ ಕಾಣಿಸುತ್ತೆ, ಆದರೆ ಆ ತಾಯಿ ಉಗ್ರ ದೇವತೆ ಅಲ್ಲ. ಮನಸ್ಸಿಂದ ನಾವು ಯಾರಿಗೂ ಕೇಡನ್ನು ಬಯಸದೆ ನಮ್ಮ ಪಾಡಿಗೆ ನಾವಿದ್ದರೆ ಆ ತಾಯಿ ತುಂಬ ಒಳ್ಳೆಯದನ್ನು ಮಾಡ್ತಾಳೆ ಸ್ನೇಹಿತರೆ. ಫೋಟೋ ವಿಗ್ರಹ ಇಲ್ಲ ಅಂದರೂ ತೊಂದರೆ ಇಲ್ಲ, ಸಪ್ರೇಟಾಗಿ ಒಂದು ಮಣ್ಣಿನ ದೀಪನ ತಾಯಿಗೆ ಇಟ್ಕೊಳ್ಳಿ. ಪಂಚಮಿ ತಿಥಿ ದಿನ ಪಂಚದೀಪಾರಾಧನೆ ಮಾಡಬಹುದು ಅಥವಾ ಪಂಚಬತ್ತಿಗಳ ದೀಪಾರಾಧನೆ ಅಂದರೆ ಒಂದೊಂದೇ ಸಪ್ರೇಟಾಗಿ 5 ಬತ್ತಿಗಳನ್ನ ಹಾಕ್ಕೊಳ್ಳಿ ಸ್ನೇಹಿತರೆ. 5 ಬತ್ತಿಗಳನ್ನ ಒಂದೇ ಬತ್ತಿಗೆ ಸೇರಿಸ್ಕೊಳ್ಳೋದಕ್ಕೆ ಹೋಗಬೇಡಿ. 5 ಬತ್ತಿಯ ದೀಪಾರಾಧನೆ ತುಂಬ ವಿಶೇಷವಾಗಿರುತ್ತೆ ಪಂಚಮಿ ತಿಥಿಯಂದು. ಅದಕ್ಕೆ ಈ ಒಂದು ವೀಳ್ಯದೆಲೆಯ ಪರಿಹಾರ ತಿಳಿಸ್ಕೊಡ್ತೀನಿ. 5 ಚೆನ್ನಾಗಿರುವ ವೀಳ್ಯದೆಲೆಗಳನ್ನು ತೆಗೆದುಕೊಳ್ಳಿ, ಹಾಗೆ 5 ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ನಮಗೆ ಅತಿ ಕಷ್ಟಗಳು ಇದೆ, ಅದನ್ನು ನಾವು ಯಾವ ರೀತಿ ಬಗೆಹರಿಸ್ಕೊಳ್ಬೇಕು ಅನ್ನೋರಾದರೆ 5 ಪಂಚಮಿ ನಾನು ನಿನಗೆ ಪೂಜೆ ಮಾಡ್ತೀನಿ ತಾಯಿ, ನನ್ನ ಕಷ್ಟಗಳನ್ನ ತೀರಿಸು ಅಂತ ನೀವು ಸಂಕಲ್ಪ ಮಾಡಿಕೊಂಡು ನಿಂಬೆಹಣ್ಣುಗಳು ಹಳದಿ ಕಲ್ಲರಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ. ಆ ನಿಂಬೆಹಣ್ಣುಗಳು ಹಾಗೇ ಇಟ್ಬಿಡಿ, ಅದ್ರ ಮೇಲೆ ಒಂದೇ ಒಂದು ನಿಂಬೆಹಣ್ಣನ್ನು ನೀವು ತಗೊಂಡು ನೋಡಿ, 5 ನಿಂಬೆಹಣ್ಣಲ್ಲಿ ಒಂದು ಮಾತ್ರ ತಗೊಂಡು ಇಲ್ಲಿ ಸಂಖ್ಯೆಯನ್ನು ತೋರಿಸ್ತೀನಿ, ಆ ಸಂಖ್ಯೆಯನ್ನು ಬರೀರಿ, 735 ಅಂತ. ಇನ್ನು ವೀಳ್ಯದೆಲೆಗಳು 5 ಅಂತ ತಿಳಿಸಿದ್ದೆ ಅಲ್ವಾ, 5 ವೀಳ್ಯದೆಲೆಗಳ ಮೇಲೆ 5 ನಿಮ್ಮ ಏನು ಕೋರಿಕೆ ಇರುತ್ತೆ ನೋಡಿ ಸ್ನೇಹಿತರೆ.
ಬಹು ಮುಖ್ಯವಾದ ಒಂದೇ ಒಂದು ಕೋರಿಕೆಯನ್ನು 5 ಎಲೆಗಳ ಮೇಲೆ ಬರೀರಿ. ನಿಮ್ಮ ಕೋರಿಕೆಗಳನ್ನ ಬರೆದುಬಿಟ್ಟು ಆ ಒಂದೇ ಒಂದು ನಿಂಬೆಹಣ್ಣಿನ ಮೇಲೆ ಈ ಸಂಖ್ಯೆಯನ್ನು ಬರೆದಿರ್ತೀರಲ್ವ, ಅದನ್ನು ಈ ವೀಳ್ಯದೆಲೆ ಮೇಲೆ ಇಟ್ಟು ಇನ್ನು ನೀವು ಇನ್ನು ಖಾಲಿ 4 ಇರುತ್ತಲ್ವ, ಆ ನಿಂಬೆಹಣ್ಣುಗಳನ್ನ ಹಾಗೇ ಒಂದು ಪ್ಲೇಟಲ್ಲಿ ಇಟ್ಟುಬಿಡಿ. ಯಥಾವತ್ತಾಗಿ ಭೂಮಿಯ ಒಳಗೆ ಬೆಳೆಯುವ ಹಣ್ಣು ಹಂಪ್ಲು ಅಂದರೆ ತುಂಬ ಇಷ್ಟ ತಾಯಿಗೆ. ಹಾಗೆ ದಾಳಂಬ್ರಿ ಹಣ್ಣು ಅಂದರೆ ತುಂಬ ಪ್ರಿಯವಾದಂಥದ್ದು. ನಿಮ್ಮ ಶಕ್ತಿಯ ಅನುಸಾರ ಯಾವುದಾದ್ರೂ ಒಂದು ನೈವೇದ್ಯಕ್ಕೆ ಇಡಿ. ಇದ್ಯಾವುದು ಇಡೋದಕ್ಕಾಗಲಿಲ್ಲ ಅಂದ್ರೂ ಬೆಲ್ಲದ ಪಾನಕ ಅನ್ನೋದು ತುಂಬ ಪ್ರಿಯವಾದಂಥದ್ದು. ಒಂದು ಲೋಟ ಬೆಲ್ಲದ ಪಾನಕ ಮಾಡಿ ಇಡಿ. ಬೆಲ್ಲದ ಪಾನಕ ಮಾಡೋದಕ್ಕೂ ನಾವು ಆಗಲಿಲ್ಲ ಅನ್ನೋರು ಸ್ನೇಹಿತರೆ, ಒಂದು ತುಂಡು ಬೆಲ್ಲನಾದ್ರೂ ಇಡಿ. ಪಂಚಮಿ ತಿಥಿ ದಿನ ತಾಯಿ ತುಂಬ ಪ್ರಸನ್ನಳಾಗ್ತಾಳೆ. ಅವರವರ ಶಕ್ತಿಯ ಅನುಸಾರ ಹಿಂಗೇ ಮಾಡಬೇಕು ಅಂತ ಏನೂ ಇಲ್ಲ. ಇಲ್ಲಿ ನಮಗೆ ಒಂದು ಶ್ರದ್ಧಾ ಭಕ್ತಿ ಇದ್ದರೆ, ನಂಬಿಕೆ ಇದ್ದರೆ ಸಾಕು ಸ್ನೇಹಿತರೆ. ಇಷ್ಟು ಮಾಡಿಕೊಂಡು ನಿಮ್ಮ ಯಥಾವತ್ತಾಗಿ ಈ ರೀತಿ ಸಂಕಲ್ಪ ಮಾಡಿಕೊಂಡು ಆಮೇಲೆ ಈ 735 ಅಂತ ನೀವು ಬರೆದಿರ್ತೀರ ನೋಡಿ, ಆ ನಿಂಬೆಹಣ್ಣನ್ನು ಮಾತ್ರ ತಗೊಂಡೋಗಿ ಯಾರೂ ತುಳಿದೇ ಇರುವ ಜಾಗದಲ್ಲಿ, ಅಂದರೆ ಈ 5 ವೀಳ್ಯದೆಲೆಗಳು ಹಾಗೂ ಈ ನಿಂಬೆಹಣ್ಣು ಎರಡನ್ನೂ ತಗೊಂಡೋಗಿ ನೀವು ಯಾರೂ ತುಳಿದೇ ಇರುವ ಪ್ರದೇಶದಲ್ಲಿ ಮಾರನೇ ದಿನ ಹಾಕಿ. ಇನ್ನು ಮಿಕ್ಕಿರುವ 4 ನಿಂಬೆಹಣ್ಣುಗಳನ್ನು ಹಾಗೆ ಇಟ್ಟಿರ್ತೀರಲ್ವ, ಆ ನಿಂಬೆಹಣ್ಣುಗಳನ್ನ ನಿಮ್ಮ ಮನೆಯವರೆಲ್ಲ ಜ್ಯೂಸ್ ಮಾಡಿಕೊಂಡು ಕುಡೀರಿ. ಆಗ ನಿಮ್ಮ ಕೋರಿಕೆಗಳು ಯಾವ ರೀತಿ ಕ್ರಮೇಣವಾಗಿ ನೆರವೇರ್ತಾ ಬರುತ್ತೆ ಅನ್ನೋದು ನೀವೇ ಅದನ್ನು ಪರೀಕ್ಷೆ ಮಾಡಿಕೊಳ್ಬಹುದು. ಇಷ್ಟೇ ಸರಳವಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.